ಇಪ್ಪತ್ತು ವರ್ಷದಿಂದ ಚೋಕ್ ಆಗ್ತಾ ಇದೆ ಗೊತ್ತಿದ್ರು ಕೂಡ ಇದನ್ನ ಹಂಗೆ ಇಟ್ಕೊಂಡಿದ್ದೀರಿ ಕರ್ಸಿ ನಿಮ್ ಮುಂದೆ ಕೂರಿಸಿ ಹೇಳಿದೀನಿ ಇನ್ನೇನ್ ಮಾಡ್ಬೇಕು ನಿಮ್ಗೆ ಇವಾಗ ನೀವೇ ಅವ್ರಿಗೆ ಇನ್ ತಿನ್ ನೋಡಿತೀರ ಅಬ್ಜೆಕ್ಷನ್ ಮಾಡ್ರಿ ಅಂತ ಅವ್ರಿಗೆ ನೀವೇ ತಿನ್ ನೋಡಿತೀರ ಅಬ್ಜೆಕ್ಷನ್ ಮಾಡಿ ಅಂತ ಈಗ ಒಟ್ನಲ್ಲಿ ನಿಮ್ದು ಇದು ನಿಮ್ದು ಪಾಯಿಂಟ್ ಸಾಬೀತ್ ಸಾಬೀತಾಗ್ಬೇಕಲ್ಲ ಏನ್ ಹೇಳಿ ಅಮ್ಮ ಏನ್ ಏನ್ ನಾವು ಹೇಳಿದ್ರಲ್ಲಿ ನಿಮ್ಗೆ ಅರ್ಥ ಆಗದೆ ಏನಿದೆ ಹೇಳಿ ಅಮ್ಮ ಮತ್ತೆ ಯಾಕೆ ನಿಮ್ಗೆ ಏನ್ ಪ್ರಾಬ್ಲಮ್ ನಿಮ್ದು ಪ್ರಾಬ್ಲಮ್ ಆದ್ರೂ ಏನಮ್ಮ ನಿಮ್ದು ಜನಕ್ಕೆ ಸಾಯಿಸೋದೇ ಉದ್ದೇಶನ ಏನ್ ಹೇಳಿ ಅಮ್ಮ ನಮ್ಗೆ ಹೇಳಿದ್ರಲ್ಲಿ ಇಲ್ಲ ನೀವ್ ಹೇಳಿದ್ರಿ ಹಿಂಗ್ ಹೇಳಿದ್ರು ನಾವು ಎಷ್ಟು ಮಾಡಿದೀವಿ ಇದನ್ನ ಹೇಳಲಿಲ್ಲ ಅಂತ ಅದನ್ನಾದ್ರೂ ಹೇಳಿ ಏನ್ ಕಷ್ಟ ಏನ್ ಹೇಳಿ ಮಾಡೋದಿಕ್ಕೆ ಕಷ್ಟ ಏನಮ್ಮ ನಿಮ್ಗೆ ಹೇಳ್ರಿ ದಯವಿಟ್ಟು ತಾವು ಸುಮಾ ನಾನು ಇಲ್ಲಿ ತಮಾಷೆ ಮಾಡಕ್ ಬಂದಿಲ್ಲ ಅರ್ಥನೇ ಆಗೋದು ನಮ್ ಏನ್ ನಮಗೇನು ಅರ್ಥ ಆಗ್ಲಿಲ್ಲ ಅದನ್ನಾದ್ರೂ ಅರ್ಥ ಮಾಡಿಸಿ ಏನ್ ಸುಮ್ಮನೆ ದಿನ ಬೆಳಿಗ್ಗೆ ಬರೋದು ಅಟೆಂಡೆನ್ಸ್ ಆಗೋದು ಮನೆಗೆ ಹೋಗೋದು ಇದೇ ಕೆಲಸ ನಿಮ್ದು ಇಷ್ಟು ರಿಸ್ಕ್ ಇದೆ ಇಲ್ಲಿ ಅಂತ ಹೇಳಿದೀನಿ ಇದ್ರಲ್ಲಿ ನಿಮ್ಗೆ ಅರ್ಥ ಆಗದೆ ಇರೋ ವಿಷಯ ಏನಮ್ಮ ಬಟ್ ಯಾಕೆ ಮಾಡ್ಲಿಲ್ಲ ಯಾಕಮ್ಮ ಮಾಡ್ಲಿಲ್ಲ ನನಗೆ ನಿಮ್ಗೆ ಲೆಕ್ಕಕ್ಕಿಲ್ಲ ಬಟ್ ಇನ್ನೇನು ಅರ್ಥ ಏನು ಬೇರೆ ಅರ್ಥ ಏನು ಹೇಳಿದ್ ಹೇಳ್ಕೊಳ್ತಾರೆ ಬಿಡು ಅನ್ನೋದೇ ತಾನೇ ಆಟಿಟ್ಯೂಡ್ ನಿಮ್ದು ಎಷ್ಟು ದಿನ ಆಯ್ತು ನಾನು ನಿಮ್ಗೆ ಹೇಳಿ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಹೌದಲ್ವಾ ಯಾಕೆ ಮಾಡಲಿಲ್ಲಮ್ಮ ಯಾಕೆ ಮಾಡಲಿಲ್ಲ ಹೇಳಿ ಅವ್ರು ನಿಮ್ಮ ಮುಂದೆನೆ ಕೂರಿಸಿದ್ನಲ್ಲಮ್ಮ ಇನ್ನೇನ್ ಕೋಆರ್ಡಿನೇಷನ್ ನಿಮ್ಗೆ ಒಬ್ರಿಗೊಬ್ರು ಮಾತಾಡೋದಿಕ್ಕೆ ನಿಮ್ಗೆ ಈಗೋ ನಾನೇನು ಅವ್ರ ಹತ್ರ ಮಾತಾಡ್ಬೇಕು ಅದಕ್ಕೆ ನಾನೇ ಕರೆಸಿ ಕೂರಿಸಿದ್ನಲ್ಲಮ್ಮ ಇಬ್ಬರಿಗೂ ಎದುರು ಬದ್ರೆ ಕೂರಿಸಿದ್ನ ಇಲ್ವೋ ಬಟ್ ಇನ್ನೇನು ಕೋಆರ್ಡಿನೇಷನ್ ಮಾಡ್ಕೋಬೇಕು ನಿಮ್ ಕೆಲಸ ಇನ್ನೇನು ಏನು ಅಮ್ಮ ನಂಗೆ ಅರ್ಥ ಆಗ್ತಾ ಇಲ್ಲ ಸುಮ್ಮನೆ ದೊಡ್ ದಯವಿಟ್ಟು ಬಾಯ್ ಬಿಟ್ಟು ಮಾತಾಡಿ ಇಷ್ಟಿನ ದಿನ ಏನ್ ಮಾಡ್ತಾ ಇದ್ರಿ